ಬಡ್ಡಿ ಮಗ ಎಂತ ಮಾಡಿದೆ ಗೊತ್ತಾ? ಡೆಲ್ಲಿ ಡೆಲ್ಲಿ
ಡೆಲ್ಲಿ ಬದ್ದಿ ಇಲ್ಲಿ ಗಲೀಜು ನಗರ,
ಹಾ ಗಲೀಜು ನಗರ ಎಂತ ಗರ್ಮ ಮಾರ ಇದೆ. ಈ ತರ ಟ್ರಾಫಿಕ್ ಯೂಸ್
ಎಲ್ಲ ರಸ್ತೆಯಲ್ಲಿ ಕಾರ್ಗಳದ್ದೇ ಹಾವಳಿ.
ಯೂಸ್ ಆಗದೆ ಇರೋ ಕಾರೆಲ್ಲ ತಂದ್ಕೊಂಡು ರೋ ರಸ್ತೆ ಮಧ್ಯೆ ಪಾರ್ಕಿಂಗ್.
ರಸ್ತೆ ಮಧ್ಯೆ ಇಟ್ಟಿದ್ದಾರೆ. ಡ್ರೈವರ್ ರಸ್ತೆ ಗಾಡಿ ಇಟ್ಕೊಂಡು ನಿದ್ರೆ ಮಾಡಿದ್ದಾನೆ ಬೇರೆ.
ಡೆಲ್ಲಿ ಡೆಲ್ಲಿ ನೇತಾಜಿ ಸುಭಾಷ್ ಚಂದ್ರ ಮಾರ್ಗ, ಚಾಂದ್ನಿ ಚೌಕ್, ರಾಜ್ಘಾಟ್ ನೇ ರಾಜ್ಘಾಟ್ इधर से इधर तक. हाँ?
फिटिंग
ಮಹಾತ್ಮ ಗಾಂಧಿ ಸಮಾಧಿ ಕೆಳಗೆ ಹೋಗ್ಬೋದು, ಟೈಮ್ ಇಲ್ಲ, ಸಾಕು. ಅರುಣ್ ಜೇಟ್ಲಿ ಹಾಂ ದೇಖ್ಲಿ ದೇಖ್ಲಿಯಾ?
ಹಾ ಹಾ ಅರುಣ್ ಜೇಟ್ಲಿ. ಹಾ
ಇದು ಮಹಾತ್ಮ ಗಾಂಧಿ ಸಮಾಧಿ ರಾಜ್ಘಾಟ್ ಎದುರಿಗೆ Firoz Shah
Firoz Kotla
Firoz Shah Kotla stadium, cricket stadium. Jamuna ನದಿ, ಜಮುನಾ ನದಿ ಅದ್ರ ಮೇಲೆ ಆತ ಇತ್ತು ಈಗ ಜಮುನಾ ನದಿ ಮೇಲೆ. ಅಕ್ಷರಧಾಮ ಮೆಟ್ರೋ ಸ್ಟೇಷನ್ ಇಲ್ಲೇ ಹತ್ರ ಉಂಟು. ಇದರಲ್ಲಿ ಇಲ್ಲಿ ಬಂದರೆ ಗೊತ್ತಿಲ್ಲ ಎಷ್ಟು ದೂರ ಮೊಬೈಲ್ ತಗೊಂಡು ಹೋಗ್ಬೋದು ಗೊತ್ತಿಲ್ಲ, ಅಷ್ಟು ದೂರ ತಗೊಂಡು ಹೋಗ್ತೇವೆ. Delhi police headquarters Delhi service tax. ನೋಡಿ ನಮ್ಮ ದೇಶದ ಬಾವುಟ ಎಷ್ಟು ದೊಡ್ಡದಿದೆ, ಆರ್ತಾ ಇದೆ. ಇಂಡಿಯಾ ಗೇಟ್ ಕಾ ಕ್ಯಾಮರಾಮನ್ ಹೇ. ನೋಡಿ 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 ಇಂಡಿಯಾ ಗೇಟ್, ಇಂಡಿಯಾ ಗೇಟ್.
ಬನ್ನಿ ಬನ್ನಿ ನೋಡಿ ನೀವು.
ಬನ್ನಿ ಬನ್ನಿ ಒಂದ್ಸಲ ಬಂದು ಹೋಗಿ ಇಂಡಿಯಾ ಗೇಟ್. ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್, ಕರ್ನಾಟಕದ ಕುಮಾರ ಶಿಲ್ಪಿ ಅರುಣ್ ಕುಮಾರ್ ಅವರು ಕೆತ್ತಿದ ಅಲ್ಲನಾ ಶಿಲ್ಪ ಇಂಡಿಯಾ ಗೇಟ್. ಅದರ ಆಚೆ ಕರ್ತವ್ಯ ಪಥ, ಅದರ ಆಚೆ ರಾಷ್ಟ್ರಪತಿ ಭವನ. ಇದು ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆ. ಇಂಡಿಯಾ ಗೇಟ್, ಇಂಡಿಯಾ ಗೇಟ್ನ ಪಕ್ಕ ಇರುವ ಕಾರಂಜಿ, ಕಾರಂಜಿ ಕೊಳ.